ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my Suma Lifestyle and Suma Makeover YouTube channel. So ಇವಾಗಲೇ ನಿಮಗೆ ತಮ್ಲೈನಲ್ಲೇ ಗೊತ್ತಾಗಿರುತ್ತೆ certificate day. ನನ್ನ ಒಂದು certificate day portfolio shoot makeup artist ಕೋರ್ಸ್ನ ನಾನು ಕಂಪ್ಲೀಟಾಗಿ 35 ಡೇಸ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅದನ್ನು ಇವತ್ತು certificate day ಹೇಗಿತ್ತು ಆವತ್ತಿನ ದಿನ ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಎಕ್ಸೈಟ್ಮೆಂಟ್ ಆಗಿದ್ವಿ ಎಲ್ಲರೂ ಕೂಡ. ಸೊ ನೀವು ನೋಡ್ತಾ ಇರ್ಬೋದು, ಸರ್ಟಿಫಿಕೇಟ್ನ ಒಬ್ಬೊಬ್ಬರಾಗಿ ಬಂದು ತೊಗೊಳ್ತಾ ಇದ್ವಿ. ಅದಕ್ಕಿಂತ ಹಿಂದೆ ಯಾವ ರೀತಿ ಇತ್ತು ಪ್ರಿಪ್ರೇಷನ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So 3 to 5 days back ನಾವು ಇನ್ನೇನು ಪೋರ್ಟ್ಫೋಲಿಯೋ ಶೂಟ್ ಫಂಕ್ಷನ್ ಇದೆ, ಅದರ ಒಂದು ಪ್ರಿಪ್ರೇಷನ್ ನಾವು ಮಾಡ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು. ಆಮೇಲೆ ಸ್ಟೇಜ್ ಮೇಲೆ ಹೇಗೆ ರ್ಯಾಂಪ್ ವಾಕ್ನ ನಾವು ಮಾಡಿ ಅವರಿಗೆ ರೆಪ್ರೆಸೆಂಟಿಂಗ್ ಮಾಡಬೇಕು ನಮ್ಮ ನಮ್ಮ ಮಾಡಲ್ಸ್ಗೆ ಅಂಥೇಳಿ ನಾವು ಒಂದು 3-4 days ಬ್ಯಾಕ್ನೇ ನಾವು ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ವಿ. ಇದು ನಮ್ಮ ಅಶ್ವಿನಿ ಮೇಕಪ್ ಸ್ಟುಡಿಯೋದಲ್ಲಿ ನಾವು ನಮ್ಮ ಮಾಡಲ್ ಮತ್ತು ನಾವು ನಮ್ಮ ಜೊತೆಗೆ ಅವರು ಯಾವ ರೀತಿ ಪೋರ್ಟ್ಫೋಲಿಯೋ ಶೂಟ್ಗೆ ಪ್ರಿಪೇರೇಷನ್ ಆಗಬೇಕು ಅಂತೇಳಿತ್ತು. ಸೊ ಬೆಳಗಿನ ಜಾವ ನಾವು ಲೊಕೇಶನ್ ಬಂದು ರಾಯಲ್ ಆರ್ಚಿಡ್ ಶಿವಮೊಗ್ಗ. ಅಲ್ಲಿ ರೀಚ್ ಆಗೋದ್ರೊಳಗೆ ಬೆಳಗಿನ 6:30 ಎಲ್ಲರೂ ಇರಬೇಕಾಗಿತ್ತು. ಸೊ ಎಲ್ಲರೂ ಕೂಡ ಆನ್ಲೈನ್ ನಾವು ಅಲ್ಲೇ ಆನ್ the time spot ನಾವು ಇದ್ವಿ. ಸೊ ಫಸ್ಟಿಗೆ ರಿಹರ್ಸಲ್ ನಡೆಯುತ್ತೆ, ಯಾವ ರೀತಿ ರ್ಯಾಂಪ್ ವಾಕ್ ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಾಯಿತು. ಎಲ್ಲರೂ ನಮ್ಮ ನಮ್ಮ ಮಾಡಲ್ಸ್ಗಳು ತುಂಬಾ ಚೆನ್ನಾಗಿ ನಾವು ಅವರಿಗೆ ಮೇಕ್ ಓವರ್ ಮಾಡಿದ್ವಿ. ಸೊ ಎಕ್ಸೈಟ್ಮೆಂಟ್ ಆಗಿದ್ವಿ, ಹೇಗಿರುತ್ತೆ, ಏನು ಫಂಕ್ಷನ್ ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ಮುಗಿಯುತ್ತೆ. ತುಂಬ ನಾವು ಅಂದ್ಕೊಂಡು ಇರೋದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ತುಂಬಾ ಚೆನ್ನಾಗಾಯಿತು ಫಂಕ್ಷನ್ಸು. ಸೊ ನೀವು ನೋಡ್ತಾ ಇರ್ಬೋದು, ಒಬ್ಬೊಬ್ಬರಾಗೆ ಬಂದು ನಾವು ಮಾಡಿರೋ ಮಾಡಲ್ಸ್ ಮೇಕ್ ಓವರ್ ಅದು ಮೇಕಪ್ಪು ತುಂಬಾ ಚೆನ್ನಾಗಿ ಬಂದಿದ್ದು. ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ವಿ. ಯಾಕೆಂತ ಹೇಳಿದ್ರೆ ನಮ್ಮ ಮೆಂಟರ್ ಅಶ್ವಿನಿ ಮೇಡಮು ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡಿದರು. ಯಾವ ರೀತಿ step by step makeup knowledge ಬಗ್ಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದರು. ಸೊ ಅದೇ ರೀತಿಯಾಗಿ ನಾವು ಅವರ ಗೈಡನ್ನ ತೊಗೊಂಡ್ಬಿಟ್ಟು ಸೊ ನಾವು ಮಾಡಿರೋ ಅಂಥದ್ದು ಒಬ್ಬೊಬ್ಬರಾಗೆ ಬಂದು ಶೋ ಅಪ್ ಕೊಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಇವರೆಲ್ಲ ಮಾಡಿರೋ ನನ್ನ ಫ್ರೆಂಡ್ಸೇ. ನೆಕ್ಸ್ಟು ನನ್ನ ಒಂದು ಮಾಡೆಲ್ ಬರ್ತಾರೆ. ಸೊ ಅವ್ರ ಹೆಸರು ಬಂದು ಸಿಂಚನ ಅಂತೇಳಿ. ಸೊ ತುಂಬಾ ಚೆನ್ನಾಗಿತ್ತು. ನಾವಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ವಿ. ಇದರ ಒಂದು ಪೋರ್ಟ್ಫೋಲಿಯೋ ಶೂಟ್ ಬಗ್ಗೆ ಹೇಳೋದಾದರೆ, ಇದು ನಮಗೆ ಫಸ್ಟ್ ಒಂದು ಎಕ್ಸ್ಪೀರಿಯೆನ್ಸು, ಯಾವ ರೀತಿ ಇರುತ್ತೆ ಏನು ಅಂತೇಳಿ ಒಂದು ರೀತಿ ಒಳೊಳಗೆ ಭಯ ಕೂಡ ಆಗ್ತಾಯಿತ್ತು, ಹೇಗೆ ಬರುತ್ತೋ ಏನೋ ಅಂತೇಳಿ. ಸೊ ನಮಗೆ ಮುಗಿಯೋ ಅಷ್ಟೊತ್ತಿಗೆ ನಮಗೇ ಒಂದು ಕಾನ್ಫಿಡೆಂಟ್ ಬಂತು, ತುಂಬ ಚೆನ್ನಾಗಾಯಿತು ಅಂತೇಳಿ. ಸೊ ಇದರಿಂದಾಗಿ ಹೇಳೋದಾದರೆ, ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನೆಕ್ಸ್ಟ್ ಯಾರಾದರೂ ನಮ್ಮ ಒಂದು ಶಿವಮೊಗ್ಗದಲ್ಲಿ ಕಲಿಯೋ ಮೇಕಪ್ ಆರ್ಡರು, ನಿಮಗೇನಾದರೂ ಫಂಕ್ಷನ್ಸ್ಗಳಿಗೆ ಏನಾದರೂ ಮೇಕಪ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ನನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಮಾಡೆಲ್ ಬರ್ತಾ ಇದ್ದಾರಲ್ಲ, ಅವರು ನಾನು ಮಾಡಿರೋ ಮೇಕಪ್ಪು ಮಾಡೆಲ್ ಬಂದು ಸಿಂಚನ ಅಂತ ಹೇಳ್ಬಿಟ್ಟು. ಸೊ ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬಾ ಚೆನ್ನಾಗಿ ಕೋಪ್ರೇಟಿವ್ ಮಾಡ್ತಾಯಿದ್ರು ನನಗೆ. ಸೊ ನನಗೆ ಸಿಗುವಂಥ ಮಾಡೆಲ್ ಹೇಗಿರ್ತಾರೋ ಅಂತೇಳಿ ತುಂಬ ಭಯ ಅನ್ನಿಸ್ತಿತ್ತು. ಸೊ ನೈಸ್, ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಮಾಡೆಲ್ಸ್ಗಳೆಲ್ಲ ಬೆಂಗಳೂರಿಂದ ಬಂದಿದ್ದರು, ನಮ್ಮ ಶಿವಮೊಗ್ಗದ ಮಾಡೆಲ್ಸ್ ಕೂಡ ಇದ್ದರು. ಸೊ ಫೋಸಸ್ ಕೂಡ ತುಂಬಾ ಚೆನ್ನಾಗಿ ಕೊಡ್ತಾಯಿದ್ರು. ಸೊ ನಾವು ಅಂದ್ಕೊಂಡಿರೋಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ಫಂಕ್ಷನ್ಸ್ ತುಂಬ ಚೆನ್ನಾಗಾಯಿತು. ಸೊ ಎಲ್ಲರೂ ಕೂಡ one by one, one by one ಬಂದು ಅವರ ಒಂದು ಶೋ ಅಪ್ನ ಸ್ಟೇಜ್ ಮೇಲೆ ರ್ಯಾಂಪ್ ಅಪ್ ಮಾಡಿ ರೆಪ್ರೆಸೆಂಟಿವ್ ಮಾಡ್ತಾಯಿದ್ರು. ಸೊ ನಮಗೊಂಥರ ಎಕ್ಸೈಟ್ಮೆಂಟ್ ಆಗಿತ್ತು, ಹೇಗೆ ಏನು ಅಂತೆಲ್ಲ ಹೇಳ್ಬಿಟ್ಟು ತುಂಬಾ ಚೆನ್ನಾಗಾಯಿತು. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಧೈರ್ಯವಾಗಿ ಮೇಕಪ್ ಆರ್ಟಿಸ್ಟ್ ಆಗ್ಬೋದು. ಸೊ ಇದರಿಂದ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾನು ತಾನು ನಿಂತ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಓನಾಗಿ ಬಿಸ್ನೆಸ್ ಕೂಡ ಮಾಡ್ಬೋದು. ಈಗ ಬೇರೆಯವರ ಒಂದು ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ನಾವೇ ಓನಾಗಿ ಸ್ಟಾರ್ಟ್ ಮಾಡೋದು ನಮಗೆ ಎಷ್ಟು ಅನುಭವ ಕೊಡುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಇವಾಗ ಕಲ್ತ ಮೇಲೆ ಕೆಲವೊಂದು ಆರ್ಡರ್ಸ್ಗಳನ್ನ ನಾನು ಕೂಡ ಮಾಡಿದ್ದೀನಿ. ಸೊ ಓವರಾಲಾಗಿ ಇವಾಗ ಒಬ್ಬೊಬ್ಬರಾಗೆ ಬಂದು ರ್ಯಾಂಪ್ ಅಪ್ ಮಾಡ್ತಾಯಿದ್ದಾರೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ನಾನಿದು ಫಸ್ಟ್ ಟೈಮ್ ನಾನು ಮಾಡೆಲ್ ಶೋನ ನೋಡ್ತಾ ಇರೋದು ಮತ್ತು ನಾನು ಮಾಡ್ತಾ ಇರೋದು ಕೂಡ. ಸೊ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಸಪೋರ್ಟಿವ್ ಆಗಿದ್ದರು, ಸ್ಪೋರ್ಟಿವ್ ಆಗಿದ್ದರು. ಹೇಳಬೇಕು ಅಂದರೆ ಎಕ್ಸೈಟ್ಮೆಂಟ್ ಆಗಿದ್ವಿ.
ಸೊ ಏನೋ ಒಂಥರ ಖುಷಿ ಇತ್ತು ನಮಗೆ. ನಮ್ಮ ಒಂದು certificate day ನಮ್ಮ ಲೈಫ್ನಲ್ಲೂ ನಾವು ನೋಡಿರೋಕ್ಕೆ ಸಾಧ್ಯ ಇರಲ್ಲ, ಅಷ್ಟು ಚೆನ್ನಾಗಿ ಇವರು ನಮ್ಮ ಅಶ್ವಿನಿ ಮೇಡಮ್ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತ ಹೇಳ್ಬೋದು ನಮ್ಮ certificate ಡೇನ. ಸೊ ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೇ. ಯಾಕಂತ ಹೇಳಿದ್ರೆ ಈಗ ತಾವೇ ಸ್ಟುಡಿಯೋದಲ್ಲಿ ಮಾಡಿಬಿಟ್ಟು ಒಂದು certificate day ಅಂತ ಹೇಳಿ ಕೊಟ್ಟು ಮಾಡ್ಬೋದಿತ್ತು. ಆದರೆ ನಮಗೆ ಅವ್ರು ರೆಪ್ರೆಸೆಂಟಿವ್ ಮಾಡಿದ್ರು. ಈ ರೀತಿಯಾಗಿ ಈ ಮಾಡಲ್ಸ್ನ ಇವ್ರು ಇವರು ಮಾಡಿ ಮೇಕಪ್ ಮಾಡಿ ರೆಡಿ ಮಾಡಿರೋ ಅಂಥದ್ದು ಅಂತೇಳಿ ತುಂಬಾ ಚೆನ್ನಾಗಿತ್ತು. ನನಗೆ ಅವ್ರು ತುಂಬಾ ಇಷ್ಟ ಆದರು ನಮ್ಮ ಮೇಡಮ್. ಸೊ ನೀವು ನೋಡ್ತಾ ಇರ್ಬೋದು, ಅವರು ಕೂಡ ಸ್ಟೇಜ್ ಮೇಲೆ ಬಂದು ಒಬ್ಬೊಬ್ಬರಾಗಿ ಮಾಡಲ್ಸ್ ಬರ್ತಾಯಿದ್ದಾರೆ. ನಾವೆಲ್ಲರೂ ಕೆಳಗಡೆ ಈ ರೀತಿ ಲೈನಾಗಿ ಕೂತ್ಕೊಂಡಿದ್ವಿ. ಯಾಕಂತ ಹೇಳಿದ್ರೆ ಅವ್ರದ್ದಾದಮೇಲೆ ನಮ್ಮದೊಂದು ಬ್ಯಾಚ್ ಇತ್ತು, ನಾವು ಕೂಡ ರ್ಯಾಂಪ್ ವಾಕ್ ಮಾಡೋದು ಬೇಕಾಗಿತ್ತು ಸ್ಟೇಜ್ ಮೇಲೆ. ಸೊ ನೆಕ್ಸ್ಟ್ ನಾವು ಫಂಕ್ಷನ್ಸ್ನ ಒಂದು ಲಾಸ್ಟಿಗೆ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು ಡ್ಯಾನ್ಸ್ ಮಾಡೋದರ ಮೂಲಕ. ತುಂಬಾ ಇದೊಂಥರ ಎಂಜಾಯ್ಮೆಂಟ್ ಸಖತ್ತಾಗಿತ್ತು. ಇವರೆಲ್ಲ ನನ್ನ ಫ್ರೆಂಡ್ಸು, ತುಂಬ ಎಂಜಾಯ್ ಮಾಡ್ಕೊತಾ ಇದ್ವಿ, ಸಖತ್ತಾಗಿತ್ತು ಮಾತ್ರ. ತುಂಬ ದೂರ ದೂರದಿಂದ ಬಂದು ಕಲ್ತಿರೋ ಅಂಥ ಫ್ರೆಂಡ್ಸ್ಗಳು ಇವರು. ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂದರೆ, ನನಗಂತೂ ಖುಷಿಯ ವಿಚಾರ. ಮತ್ತು ಲಾಸ್ಟಿಗೆ ಎಲ್ಲರೂ ಏನೋ ಒಂಥರ ಮುಗೀತಲ್ಲ ಅನ್ನೋ ಒಂದು ಬೇಜಾರು ಕೂಡ ಇತ್ತು ಕೊನೆ ಕೊನೆಗೆ. ಸೊ ನಾನು ಮೇಕಪ್ ಸ್ಟಾರ್ಟ್ ಮಾಡಿರೋ ಅಂಥದ್ದು ಓನಾಗಿ ನಾನೇ ಮೇಕಪ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಇವರು ಕೂಡ ತುಂಬ ಸ್ಪೋರ್ಟಿವಾಗಿ ನನಗೆ ಎಂಕರೇಜ್ ಮಾಡ್ತಾಯಿದ್ರು. ಏಕೆಂದರೆ ನನ್ನ ಇದು ಫಸ್ಟ್ ಮೇಕಪ್ ಆಗಿತ್ತು ಅವರಿಗೆ ನಾನು ಮಾಡ್ತಾಯಿರೋದು. ಏನೂ ಒಂದು ಪ್ರಾಬ್ಲಮ್ ಅಂತ ಆ ಥರ ಹೇಳಿ ಮಧ್ಯೆ ಮಧ್ಯೆ ನನಗೆ ತೊಂದರೆ ಏನೂ ಕೊಡ್ತಾ ಇರಲಿಲ್ಲ. ಅದೊಂದು ಖುಷಿ ಆಗ್ತಾಯಿತ್ತು ನನಗೆ. ತುಂಬ ಸೈಲೆಂಟಾಗಿ ಕೂತಿದ್ರು. ಸೊ ನೆಕ್ಸ್ಟ್ ಇದು ಅವ್ರ ಪೋಸಸ್ನ ಕೊಡ್ತಾ ಇರೋದು ಫೋಟೋಶೂಟ್ಗೆ. ಇದು ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಹೇರ್ ಸ್ಟೈಲ್. ತುಂಬಾ ಚೆನ್ನಾಗಿತ್ತು. ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು. ಇವ್ರನ್ನ ಬೆಂಗಳೂರಿಂದ ಕರೆಸಿರೋದು. ಸೊ ನೆಕ್ಸ್ಟ್ ನಮ್ಮ ಒಂದು ರ್ಯಾಂಪ್ ವಾಕ್ ನಮ್ಮ ನಮ್ಮ ಮಾಡಲ್ಸ್ ಜೊತೆಗೆ ಇತ್ತು. ನಾನು ಮತ್ತು ನನ್ನ ಮಾಡಲ್ಸ್ ಇದು.
ನನಗಿದು ಫಸ್ಟ್ ಅನುಭವ, ಸ್ಟೇಜ್ ಮೇಲೆ ನಡ್ಕೊಂಬರ್ತಾಯಿದ್ದೀನಿ. ಏನೋ ಒಂಥರ ಒಳಗಡೆನೇ ಒಂಥರ ಭಯ, ನರ್ವಸ್ ಆಗ್ತಾಯಿತ್ತು, ಕೈಯೆಲ್ಲ ಬೆವರ್ತಾಯಿತ್ತು. ಅವರು ಹೇಳಿದ ಸ್ಟೆಪ್ ಈ ರೀತಿ ಎಲ್ಲ ಮಾಡಬೇಕಾಗಿತ್ತು. ನಾನು ಇದು ಹೊಸದು ಆದರೂ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರು ಆಮೇಲೆ ಮಕ್ಕಳು ಎಲ್ಲರೂ ಬಂದಿದ್ದರು, ನಮ್ಮ ಫ್ಯಾಮಿಲಿ ಮೆಂಬರ್ಸು, ಅವರವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ತುಂಬ ಜನ ಸೇರಿಕೊಂಡಿದ್ದರು. ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂದರೆ. ಈ ಸ್ಟೆಪ್ ಬೈ ಸ್ಟೆಪ್ನೆಲ್ಲ ನಮಗೆ ಗೈಡ್ನೆನ್ಸಾಗಿ ಇನ್ನೊಬ್ಬರು ಇದ್ದರು, ಅವರು ಕೂಡ ನಮಗೆ ಈ ಯಾವ ರೀತಿ ಸ್ಟೇಜ್ ಮೇಲೆ ನಾವು ರ್ಯಾಂಪ್ ವಾಕ್ ಮಾಡಬೇಕು ಅಂತ ಮುಂಚೆನೇ ನಮಗೆ ಹೇಳ್ಕೊಟ್ಟಿದ್ರು. ಅಶ್ವಿನಿ ಮೇಕಪ್ ಸ್ಟುಡಿಯೋಲಿ ಪ್ರಾಕ್ಟೀಸ್ ಕೂಡ ಇತ್ತು. ಅದು ಕೂಡ ಒಂದು ರೀತಿ ನಮಗೆ ಹೆಲ್ಪ್ ಆಯಿತು. ಯಾಕೆಂದರೆ ಆವಾಗಲೇ ನಮಗೆ ಅರ್ಧ ಭಯ ಆಗಲಿ, ಆಮೇಲೆ ಏನೋ ಅಂತ ಸ್ಟೇಜ್ ಫಿಯರ್ ಆಗಲಿ ಎಲ್ಲವೂ ಕಡಿಮೆ ಆಯಿತು. ಇದಕ್ಕೆ ನನಗೆ ತುಂಬ ಅನುಕೂಲ ಆಯಿತು ಅಂತ ಹೇಳ್ಬೋದು. ಯಾಕಂತೇಳಿದ್ರೆ ಆ ಥರ ಒಂದು ಸ್ಟೇಜ್ ಮೇಲೆ ಬರೋದು ನನಗದು ಫಸ್ಟ್ ಮೊದಲನೇ ಅನುಭವ ಆಗಿತ್ತು. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬ ಒಂಥರ ನರ್ವಸ್ ಆಗ್ತಾಯಿತ್ತು. ಲಾಸ್ಟ್ಗೆ ಇದು ಎಲ್ಲರೂ ಕೂಡ ಅಟ್ ಎ ಟೈಮ್ ಒಟ್ಟಿಗೆ ಬರೋ ಅಂಥದ್ದು. ಸೊ ಇದಂತೂ ಎಷ್ಟು ಚೆನ್ನಾಗಿ ಬಂದರು ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಕೂಡ. ಸೊ ನನ್ನ ಒಂದು certificate day portfolio shoot ಈ ರೀತಿ ಎಲ್ಲ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಅದ್ಧೂರಿಯಾಗಿ ಮಾಡಿಕೊಟ್ರು ಅಂದರೆ ನಾನು ಎಷ್ಟು ಥ್ಯಾಂಕ್ಸ್ಫುಲ್ ಹೇಳಿದ್ರು ಅವ್ರಿಗೆ ಕಡಿಮೆನೇ. ಸೊ ನನ್ನ ಜೀವನದಲ್ಲಿ ನಾನು ಒಳ್ಳೆಯ ಆಯ್ಕೆ ಮಾಡಿರೋದಂದರೆ ಇದು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ certificate day ಆ ಒಂದು ಕೋಟ್ನ ಆಗಿರ್ಬೋದು, graduation day ಕೋಟ್ ಇರುತ್ತಲ್ವ, ಆ ಕೋಟ್ನ ಹಾಕ್ಕೊಂಡು ಅದೊಂಥರ ಸೆಲೆಬ್ರೇಟೇ ಬೇರೆ, ನಮಗೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ಹೇಳ್ತಾ ಇದ್ದೀನಿ. ಒಂಥರ ಎಕ್ಸೈಟ್ಮೆಂಟು, ಖುಷಿ ಒಳಗೊಳಗೇ. ಸೊ certificate day ಅಂದರೆ ಹೀಗೆಲ್ಲ ಇರುತ್ತಾ, ಈ ರೀತಿ ಎಲ್ಲ ಮಾಡ್ಕೋಬೋದಾ ಅಂಥೇಳಿ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೆ. ಸೊ ಒಬ್ಬೊಬ್ಬರಾಗೆ ಬಂದು ಇವಾಗ ರ್ಯಾಂಪ್ ವಾಕ್ ಮಾಡಿ ಹೋಗ್ತಾ ಇರುವಂಥದ್ದು. ಸೊ ಡೀಟೇಲಾಗಿ ಹಾಕ್ತಾಯಿದ್ದೀನಿ ನಾನು, ಯಾವುದೇ ರೀತಿಯ ಸ್ಕಿಪ್ಪಿಂಗ್ ಆಗಲಿ ಇದಾಗಲಿ ಎಡಿಟಿಂಗ್ ಆಗಲಿ ಮಾಡ್ತಾಯಿಲ್ಲ. ಸೊ ಓವರಾಲ್ ಸ್ಟೇಜ್ ಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನನ್ನ ಜೊತೆಗೆ ಏನು ಕಲ್ತಿದ್ರಲ್ವ ಮೇಕಪ್ ಆರ್ಟಿಸ್ಟ್ ಕೋರ್ಸು, ಅವರು ಕೂಡ ಶೋ ಅಪ್ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಎಕ್ಸೈಟ್ಮೆಂಟ್ ಆಗಿದ್ವಿ, ಎಲ್ರಿಗೂ ಇದೊಂಥರ ಹೊಸ ಅನುಭವನೇ ಆಗಿತ್ತು. ಎಲ್ಲರೂ ಬೇರೆ ಬೇರೆ ಉದ್ಯೋಗಗಳಲ್ಲಿ ತೊಡಗಿಸಿದ್ರು, ಇದೊಂಥರ ಫ್ಯಾಷನ್ನಾಗಿ ಕೂಡ ಕೆಲವರು ತಗೊಂಡಿದ್ದರು. ನೆಕ್ಸ್ಟು ಇದೊಂಥರ ಉದ್ಯೋಗ ರೀತಿಯಲ್ಲಿ ಕೂಡ ತಗೊಂಡಿದ್ದರು. ಸೊ ಇವರು ಕೂಡ ನನ್ನ ಫ್ರೆಂಡ್ ಕಾವ್ಯ ಅಂತ ಹೇಳ್ಬಿಟ್ಟು.
ಅವರು ಕೂಡ ಅವರ ಮಾಡೆಲ್ ಜೊತೆಗೆ ರ್ಯಾಂಪ್ ವಾಕ್ ಮಾಡಿರೋ ಅಂಥದ್ದು. ಸೊ ನಾವೊಂದು 13 ಮೆಂಬರ್ಸ್ ಇದ್ವಿ. ಅವರು ನಮ್ಮ ಜೊತೆಗಿದ್ದರು. ಮತ್ತು ನೆಕ್ಸ್ಟ್ ಬ್ಯಾಚ್ ಒಂದು 5 ಮೆಂಬರ್ಸ್ ಏನೋ ಇದ್ದರು. ಸೊ ಅವರು ಕೂಡ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದರು. ಸೊ ಓವರಾಲ್ ನನಗಂತೂ ತುಂಬಾ ಖುಷಿ ಆಯಿತು. certificate day ಅಂದರೆ ಹೀಗೂ ಇರುತ್ತಾ ಅಂತ ಗೊತ್ತಿರಲಿಲ್ಲ. ಸೊ ಒಬ್ಬೊಬ್ಬರಾಗಿ ಬಂದುಬಿಟ್ಟು ಅವರವರ ಮಾಡೆಲ್ ಜೊತೆಗೆ ರ್ಯಾಂಪ್ ವಾಕ್ ಮಾಡಿರೋ ಅಂಥದ್ದು. ಸೊ ಕಣ್ಣಿಗೆ ಒಂಥರ ಹಬ್ಬ ಥರ ಇತ್ತು. ನಾನು ಟಿವಿಲೆಲ್ಲ ನೋಡ್ತಾಯಿದ್ದೆ, ರ್ಯಾಂಪ್ ವಾಕ್ ಅಂದರೆ ಹೀಗಿರುತ್ತೆ, ಮಾಡೆಲ್ಸ್ಗಳು ಹೀಗೆ ಬರ್ತಾರೆ ಅಂತೇಳಿ ಟಿವಿಲೆಲ್ಲ ನೋಡ್ತಾಯಿದ್ದೆ. ಇವಾಗ ರಿಯಲ್ಲಾಗಿ ನೋಡ್ತಿರೋದು ನನ್ನ ಅದೃಷ್ಟ. ಸೊ ನೆಕ್ಸ್ಟ್ ನಾನು ಒಂದು certificate ಡೇಗೆ ಪೋರ್ಟ್ಫೋಲಿಯೋ ಶೂಟ್ ಇದು, ಇದರ ಒಂದು certificate ನ ನನಗೆ ಅಶ್ವಿನಿ ಮೇಡಮ್ ನೀಡ್ತಾ ಇರೋವಂಥದ್ದು. ಸೊ ತುಂಬ ಎಫರ್ಟ್ ಹಾಕಿ ನಾವು ಕಲ್ತಿದ್ದೀವಿ. ತುಂಬ ನೀಟಾಗಿ ನಮಗೆ ಗೈಡ್ ಮಾಡಿದರು. ಪ್ರೌಡ್ ಫೀಲ್ ಆಗುತ್ತೆ ನನಗೆ ಈ ಒಂದು ಮೆಂಟರನ್ನು ನಾನು ಮೆಂಟರ್ ಜೊತೆಗೆ certificate day ನನಗೆ ಸಿಗ್ತಾ ಇರೋದು. ಆಮೇಲೆ ಆ ಬ್ಲೇಸರ್ ಇದೆಯಲ್ಲ, ಆ ಕೋಟು, ಅದಕ್ಕೊಂದು ಪ್ರೌಡ್ ಫೀಲ್ ಆಗುತ್ತೆ. ಅದು ಮೈ ಮೇಲೆ ಹಾಕ್ಕೊಂಡ್ರೇ ಒಂದು ರೀತಿ ಏನೋ ಒಂಥರ ನಮಗೆ ಹೆಮ್ಮೆ, ಆ ಥರ ಫೀಲ್ ಆಗ್ತಾಯಿದೆ. ಸೊ ತೊಗೊಂಡ್ಬಿಟ್ಟು ನೆಕ್ಸ್ಟ್ ನಮ್ಮ ನಮ್ಮ ಪ್ಲೇಸಿಗೆ ಹೋಗಿ ನಾವು ನಿಂತ್ವಿ. ಆಮೇಲೆ ಒಂದು ಗ್ರೂಪ್ ಫೋಟೋ ಅಂತ ಇರುತ್ತೆ. certificate ನ ಇಟ್ಕೊಂಡು ಗ್ರೂಪ್ ಫೋಟೋನ ಎಲ್ಲರೂ ತೆಗೆಸ್ಕೊಳ್ಳೋ ಅಂಥದ್ದು. ಅದಕ್ಕೆ ಫೋಟೋಗ್ರಾಫರ್ ಬಂದುಬಿಟ್ಟು ಈ ರೀತಿ ಇರಬೇಕು ಅಂಥೇಳಿ ನಮಗೆ ಗೈಡ್ ಮಾಡ್ತಾಯಿದ್ದಾರೆ. ಸೊ ಲಾಸ್ಟಿಗೆ ಏನೋ ಒಂಥರ ಖುಷಿ. ಆಮೇಲೆ ಬಿಟ್ಟು ಹೋಗ್ತಿದ್ದೀವಲ್ಲ, ಮುಗೀತಲ್ವ, ಎಲ್ಲರೂ ಹೋಗ್ತೀವಿ, ಮತ್ತೆ ಸಿಗ್ತೀವಾ ಇಲ್ವಾ ಅಂಥೇಳಿ. ಇದಾದಮೇಲೂ ನಮಗೆ ತುಂಬ ಜನ ನಾವು ಮೀಟ್ ಮಾಡಿದ್ದೀವಿ. ಏನಾದರೂ ಇದ್ದರೆ ಸಿಟಿಲಿ ಏನಾದರೂ ಕೆಲಸ ಇದ್ದರೆ ಇಲ್ಲಿ ಬಂದಿದ್ದೀನಿ ಅಂಥೇಳಿ ನಾನು ಹೋಗಿ ಮೀಟ್ ಮಾಡ್ಕೊಂಡು ಮಾತಾಡಿಸ್ಕೊಂಡು ಬಂದಿದ್ದೀವಿ ಕೂಡ. ಸೊ ಇದನ್ನು ಲಾಸ್ಟಿಗೆ ಒಂದು ಕ್ಲಿಪ್ಪಿಂಗ್ಸ್ ಬೇಕಾಗಿತ್ತು. ಈ ರೀತಿ ಕ್ಯಾಪ್ನ ರಿಮೂವ್ ಮಾಡಿ ಹಿಂಗೆ ಎಸಿತಾರಲ್ವ, ಅದೊಂಥರ ತುಂಬ ಚೆನ್ನಾಗಿ ಬಂದಿದೆ ಅದು. ಎಲ್ಲರೂ ಮಾತಾಡ್ಕೊತಾ ಇದ್ದೀವಿ. ಸೊ ಏನೋ ಒಂಥರ ಎಮೋಷ್ನಲ್ ಫೀಲ್ ಕೂಡ ಆಯಿತು. ಎಲ್ಲರ ಕಣ್ಣಲ್ಲೂ ನೀರು. ಹೋಗ್ತೀವಲ್ವ, ಮುಗೀತಲ್ವ, ತುಂಬ ಚೆನ್ನಾಗಿತ್ತು ಅಂತೇಳಿ. ಎಲ್ಲೆಲ್ಲಿಂದನೂ ಬಂದಿದ್ವಿ, ಒಬ್ರಿಗೊಬ್ರು ಮುಖ ಪರಿಚಯನೇ ಇರಲಿಲ್ಲ. ಸೊ ಕೊನೆಗೆ ಒಂದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡೆ ಎಲ್ಲರ ಜೊತೆಗೂ. ಸೊ ಏನೋ ಒಂಥರ ಖುಷಿ ಇತ್ತು ನೋಡಿ, ಅಲ್ಲಿ ಮರೆಯೋಕ್ಕಾಗೋದಿಲ್ಲ ಇದನ್ನೆಲ್ಲ. ಸೊ ಲಾಸ್ಟಿಗೆ ಬಂದುಬಿಟ್ಟು ಕೇಕ್ನ ಕಟ್ ಮಾಡ್ತಿದ್ದೀವಿ. ಸೊ ಗೆಸ್ಟ್ಗಳು ನಮಗೆ ಎಲ್ಲರಿಗೂ ಕೂಡ ಚೀಟಿ ಹಾಕಿ ಎತ್ಬಿಟ್ಟು ಗಿಫ್ಟ್ನ ಕೊಟ್ಟಿದ್ರು, ಯಾರ ನೇಮ್ ಬರುತ್ತಾ ಆ ನೇಮ್ಗೆ. ಸೊ ಇದೊಂದು ರೀತಿ ಟಾಸ್ಕ್ ತುಂಬ ಚೆನ್ನಾಗಿತ್ತು, ಎಕ್ಸೈಟ್ಮೆಂಟ್ ಆಗಿತ್ತು ಎಲ್ಲರಿಗೂ ಯಾವ್ದ್ಯಾವ್ದು ಬರುತ್ತೆ ಅಂತೇಳಿ. ಸೊ ಓವರಾಲ್ ಎಲ್ರಿಗೂ ಕೊನೆಗೆ ಗಿಫ್ಟ್ ಕೂಡ ಸಿಕ್ತು. ತುಂಬಾ ಖುಷಿ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಾಯಿತು. ಆಮೇಲೆ ಲಾಸ್ಟಿಗೆ ಎಲ್ಲರಿಗೂ ಡಿನ್ನರ್ ಕೂಡ ಏರ್ಪಡಿಸಿದ್ರು. ಲಂಚ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಆ ಕ್ಲಿಪ್ಪಿಂಗ್ಸ್ ತೆಗ್ದಿರಲಿಲ್ಲ ನಾನು, ಹಾಕಬೇಕಿತ್ತು. ಸೊ ಯಾರಿಗೆಲ್ಲ ನನ್ನ ಒಂದು ಪೋರ್ಟ್ಫೋಲಿಯೋ ಶೂಟ್ certificate day ಇದು ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಚೀಟಿನ ಹೆಸರು ಬರೆದ್ಬಿಟ್ಟು ಚೀಟಿ ಹಾಕಿದರು. ಒಬ್ಬೊಬ್ಬರಾಗೆ ಈ ಚೀಟಿನ ತೆಗೆದ್ಬಿಟ್ಟು ನೇಮ್ನ ಹೇಳಿ ಯಾರಿಗೆ ಬರುತ್ತೋ ಅವರಿಗೆ ಗಿಫ್ಟ್ನ ಕೊಡ್ತಾಯಿದ್ರು. ಸೊ ಇದೊಂಥರ ಸರ್ಪ್ರೈಸ್ ಆಗಿತ್ತು. ಸೊ ಓವರಾಲ್ ಕಂಡ್ರಿ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸೊ ಇವರೆಲ್ಲ ಕೂಡ ನನ್ನ ಫ್ರೆಂಡ್ಸು. ಲಾಸ್ಟಿಗೆ ಒಂದು ಕ್ಲಿಪ್ಪಿಂಗ್ಸ್, ಇದು ನನ್ನ ಮೋಸ್ಟ್ ಫೇವ್ರೆಟ್. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಮರೆಯೋಕ್ಕಾಗದೇ ಇರೋಂಥ ಕ್ಷಣಗಳು ಇವನ್ನೆಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರೂ ಕೂಡ ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಸ್ಗಳು ನನಗೆ ಸಿಕ್ಕಿದ್ರು. ತುಂಬ ಖುಷಿ ಆಗ್ತಾಯಿತ್ತು. ಕೊನೆ ಕೊನೆಗೆಲ್ಲ ಮುಗಿಸ್ಕೊಂಡು ಅವರವರ ಮನೆಗೆ ಹೊರಟರು. ಸೊ ಏನೋ ಒಂಥರ ಖುಷಿನೂ ಕೂಡ ಆಗ್ತಾಯಿತ್ತು. ಒಂದು ರೀತಿ ನೆಕ್ಸ್ಟ್ ಸಿಗ್ತೀವೋ ಇಲ್ಲ ಅನ್ನೋ ಒಂಥರ ಬೇಜಾರು ಕೂಡ ಇತ್ತು. ಸೊ ಹೇಳಬೇಕು ಅಂದರೆ certificate day ಈ ಥರ ಇರುತ್ತಾ ಅನ್ನೋ ಒಂದು ನನಗೊಂದು ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಾಯಿತು. ಸೊ ಇನ್ನೂ ನಾನು ವೀಡಿಯೋಸ್ ನನ್ನ ಚಾನಲ್ನಲ್ಲಿ ನಿಮಗೆ ಬೇಕು ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಸೊ ಈ ವಿಡಿಯೋ ಬಂದು ಇನ್ನೂ ಸ್ವಲ್ಪನೇ ವಿಡಿಯೋ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಸೊ 30 ಮೆಂಬರ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗುತ್ತೆ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.